ನಾವು ಈ ರೀತಿಯಾಗಿ ಕಲ್ಲನ್ನ ಕೆಳಭಾಗದಲ್ಲಿ ಹಾಕುವುದರಿಂದ ಮಿಕ್ಸ್ ಮಣ್ಣು, ಹೌದೌದು, ಖಾಲಿ ಮಣ್ಣಲ್ಲ, ಇದು ಮಿಕ್ಸ್ ಮಣ್ಣು.
ಮಿಕ್ಸ್ ಮಾಡಿಕೊಂಡಿರುವಂತಹ ಮಣ್ಣು. ಓಕೆ,
ಹೀಗೆ ಡೈರೆಕ್ಟ್ ಆಗಿ ಗಿಡ ನರ್ಸರಿಯಿಂದ ತಂದು ಹೀಗೆ ಹಾಕ್ತಾರೆ. ಪರ್ಚೇಸ್ ಮಾಡುವಾಗ ಪ್ಲಾಸ್ಟಿಕ್ನ ಕೆಳಭಾಗದಲ್ಲಿ ನೋಡಿ, ಅಲ್ಲಿ ಬೇರು ಎಲ್ಲ ಹೊರಗಡೆ ಬಂದಿರ್ತದೆ. ಈಗ ನಾವು ಪಾಟನ್ನು ಗಮನಿಸಬೇಕು. ಈಗ ಇಷ್ಟಕ್ಕೆ ನಾವು ಕವರ್ ಮಾಡಬಾರ್ದು. ಈ ಗಿಡ ಸ್ವಲ್ಪ ಹೈಟ್ ಅನ್ನ ತೆಗೆದ್ರೂ ಆಗ್ತದೆ, ಇಲ್ಲಾಂದ್ರೆ ಹಾಗೆ ಹಾಕಿದ್ರೂ ಆಗ್ತದೆ. ಇಲ್ಲಿ ನಾನು ತೆಗೆದಿದ್ದೇನೆ. ಕೆಳಭಾಗದಲ್ಲಿ ಎಷ್ಟು ಹಾಕಬೇಕು ಅಂತ ಗಿಡದ ಮೇಲೆ ಡಿಪೆಂಡೆಂಟ್ ಆಗಿರುವುದರಿಂದ ನೀವು ನಡುವಾಗಲೇ ಸ್ವಲ್ಪ ಜಾಗ್ರತೆಯಿಂದ ನಡಬೇಕಾಗ್ತದೆ. ಮಧ್ಯದಲ್ಲಿ ಇದೆಯಾ ಅಂತ ನೋಡಿಕೊಂಡು ನಡಬೇಕು.
ನಮಸ್ಕಾರ ವೀಕ್ಷಕರೇ, ಮಲ್ಲಿಗೆ ಕೃಷಿಯನ್ನ ನಾವು ನಮ್ಮ ತೋಟದಲ್ಲಿಯೂ ಕೂಡ ಮಾಡ್ಬೋದು, ನಮ್ಮ ಮನೆಯಲ್ಲಿಯೂ ಕೂಡ ಮಲ್ಲಿಗೆ ಗಿಡಗಳನ್ನು ಬೆಳೆಸ್ಬೋದು ಅಂತ ಹೇಳುವುದರ ವಿಡಿಯೋವನ್ನು ನಾನು ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗದಿಂದ ಬಹಳಷ್ಟು ಜನ ವೀಕ್ಷಕರು ನಮ್ಮ ಮನೆಯಲ್ಲೂ ಕೂಡ ನಾವು ಮಲ್ಲಿಗೆಯ ಹೂದೋಟವನ್ನು ಮಾಡಬೇಕು ಅಂತ ಹೇಳುವ ಆಸಕ್ತಿಯನ್ನು ತೋರಿದ್ದೀರಾ. ಇದು ನಮಗೆ ಬಹಳಷ್ಟು ಹೆಮ್ಮೆಯೇ ಆಗಿದೆ. ಆ್ಯಂಡ್ ಮುಖ್ಯವಾಗಿ ಕೆಲವಷ್ಟು ಜನರು ಮಲ್ಲಿಗೆಯ ಗಿಡಗಳನ್ನು ಹೇಗೆ ನೆಡಬೇಕು ಹೇಳುವ ಮಾಹಿತಿಯನ್ನು ನೀವು ಕೊಟ್ಟರೆ ಒಳ್ಳೆಯದಾಗಿತ್ತು ಅಂತ ಹೇಳುವುದನ್ನು ಕೂಡ ವ್ಯಕ್ತಪಡಿಸಿದ್ರಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಲ್ಲಿಗೆ ಗಿಡವನ್ನು ಒಂದು ಪಾಟ್ನಲ್ಲಿ ಹೇಗೆ ನಟ್ಟು ನಿಮ್ಮ ಹೂದೋಟವನ್ನು ಮನೆಯಂಗಳದಲ್ಲೇ ನೀವು ಹೇಗೆ ತಯಾರಿಸ್ಕೊಳ್ಬೋದು ಅಂತ ಹೇಳುವುದರ ಒಂದು ಚಿಕ್ಕ ವಿಡಿಯೋ ಇಲ್ಲಿದೆ. ಇಲ್ಲಿ ವಿಲಾಸಿನಿಯವರು ಕೂಡ ತಮ್ಮ ಮನೆಯ ಅಂಗಳದಲ್ಲೇ ಸ್ವಲ್ಪ ಗಿಡಗಳನ್ನು ನೆಟ್ಟು ತದನಂತರ ಅದನ್ನು ಬೆಳೆಸ್ತಾ ಬೆಳೆಸ್ತಾ ಬಹಳಷ್ಟು ದೊಡ್ಡ ಹೂದೋಟವನ್ನು ಮಾಡಿ ಅದರಲ್ಲಿ ಸ್ವಲ್ಪ ಅರ್ನಿಂಗ್ ಕೂಡ ಮಾಡ್ತಾ ಇದ್ದಾರೆ. ಸೊ ವಿಲಾಸಿನಿಯವರನ್ನೇ ಕೇಳೋಣ, ಯಾವ ರೀತಿಯಲ್ಲಿ ನಾವು ಮಲ್ಲಿಗೆಯ ಗಿಡಗಳನ್ನು ಪಾಟ್ನಲ್ಲಿ ನೆಟ್ಟು ಸುಂದರವಾದ ಮಲ್ಲಿಗೆಯ ಹೂದೋಟವನ್ನು ನಮ್ಮ ಮನೆಯಂಗಳದಲ್ಲೇ ಮಾಡ್ಬೋದು ಅಂತ. ಬನ್ನಿ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ನೀವು ಇವಾಗಲೇ ನೋಡ್ತಾ ಇದ್ದೀರಾ ಬಹಳಷ್ಟು ಮಲ್ಲಿಗೆ ಇನ್ಫಾರ್ಮೇಶನ್ ಅನ್ನ ಮತ್ತೊಮ್ಮೆ ನಾನು ನಿಮಗೆ ಕೊಡ್ತಾ. ಹಿಂದಿನ ನಾವು ನಮ್ಮ ವಿಡಿಯೋದಲ್ಲಿ ಮಣ್ಣನ್ನ ಹೇಗೆ ರೆಡಿ ಮಾಡ್ಕೊಳ್ಬೇಕು ಒಂದು ಪಾಟ್ಸಿಗೆ ಗಿಡವನ್ನ ನಡಬೇಕಾದ್ರೆ ಅಂತ ಹೇಳೋದನ್ನ ತೋರಿಸಿದ್ವಿ. ಸೊ ನಮ್ಮ ಇಂದಿನ ವಿಡಿಯೋದಲ್ಲಿ ಪಾಟ್ನಲ್ಲಿ ಈ ಒಂದು ಮಲ್ಲಿಗೆಯ ಗಿಡವನ್ನ ಹೇಗೆ ನಡಲಿಕ್ಕೆ ಸಹಾಯ ಆಗ್ತದೆ ಅಂಡ್ ಯಾವೆಲ್ಲ ಪ್ರೊಸೀಜರ್ ಅನ್ನ ನಾವು ಫಾಲೋ ಮಾಡಬೇಕಾಗ್ತದೆ ಅಂತ ಹೇಳುವುದನ್ನ ನಮ್ಮ ವಿಲಾಸಿನಿಯವರಿಂದನೇ ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ.
ನಮಸ್ತೆ.
ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ನಮ್ಮ ವೀಕ್ಷಕರಿಗೆ ತೋರಿಸಿದ್ವಿ ಮಣ್ಣನ್ನ ಯಾವ ರೀತಿಯಲ್ಲಿ ಸರಿ ಮಾಡ್ಕೊಳ್ಬೇಕು ನಾವು ಒಂದು ಪಾಟ್ಸ್ಗೆ ಗಿಡವನ್ನ ನೆಡುವ ಮೊದಲು ಅಂತ ಹೇಳಿ ತೋರಿಸಿದ್ವಿ. ಬಟ್ ಎಲ್ರಿಗೂ ಕೂಡ ಈಗ ಕುತೂಹಲ ಇದೆ, ಗಿಡವನ್ನ ನೆಡುವಾಗ ನಾವು ಯಾವ ರೀತಿಯ ಕ್ರಮವನ್ನ ಅನುಸರಿಸಬೇಕು ಅಂತ. ಸೊ ಇದ್ರ ಬಗ್ಗೆ ನಮ್ಮ ಇಂದಿನ ವಿಡಿಯೋದಲ್ಲಿ ನಾವು ವೀಕ್ಷಕರಿಗೆ ಮಾಹಿತಿಯನ್ನ ನೀಡ್ತಾ ಹೋಗುವ. ಸೊ ಗಿಡವನ್ನ ನೆಡುವ ಮುಂಚೆ ಯಾವ ಅಂಶಗಳನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು ಅಂತ ಹೇಳೋದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಾವು ಯಾವುದೇ ಒಂದು ಗಿಡ ಅಂದ್ರೆ ಈಗ ನಾನು ಮಲ್ಲಿಗೆ ಗಿಡವನ್ನು ತೋರಿಸ್ತೇನೆ, ಆದ್ರೆ ಬೇರೆ ಯಾವುದೇ ಒಂದು ಗಿಡವನ್ನು ನಡುವಾಗ ಕೆಲವೊಂದು ಪ್ರಿಪರೇಷನ್ ಅನ್ನ ಮಾಡಿಕೊಳ್ಬೇಕು ಅಂತ ಹೇಳ್ಬೋದು. ಪ್ರಿಪರೇಷನ್ ಅಂದ್ರೆ ಪಾಟ್.
ಹ್ಮ್
ಈಗ ನಾವು ಪಾಟ್ ತಂದು ಹಾಗೆ ನಡಬಾರ್ದು, ಅದಕ್ಕೆ ಹೋಲ್ಗಳನ್ನ ಮಾಡಿಕೊಳ್ಬೇಕು.
ಹ್ಮ್
ಕೆಲವರು ಇಲ್ಲಿ ಮಾತ್ರ ಹೋಲ್ಗಳನ್ನ ಮಾಡಿಕೊಳ್ತಾರೆ, ಆದ್ರೆ ಇಲ್ಲಿ ಕೂಡ ಹೋಲ್ ಮಾಡಿಕೊಂಡ್ರೆ ಮಳೆಗಾಲದಲ್ಲಿ ನೀರು ನಿಲ್ಲುವುದಿಲ್ಲ.
ಹ್ಮ್
ಹೀಗೆ ಸುತ್ತಲೂ ಹೋಲ್ ಮಾಡಿಕೊಳ್ಬೇಕು.
ಹ್ಮ್
ನಿಮಗೆ ಹೋಲ್ ಮಾಡಿಕೊಳ್ಳುವಾಗ ಸ್ಕ್ರೂ ಡ್ರೈವರ್ ಏನಾದರೂ ಇರ್ತದೆ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಹೀಗೆ ಇಟ್ಟಾಗ ಅಲ್ಲಿ ಹೋಲ್ ಆಗ್ತದೆ. ಹಾಗೆ ಇಲ್ಲಾಂದ್ರೆ ಅದಕ್ಕೆ ಒಂದು ಮಿಷನ್ ಸಿಗ್ತದೆ, ಅದನ್ನು ಕೂಡ ನೀವು ಯೂಸ್ ಮಾಡಿ ಹೋಲ್ಗಳನ್ನು ಮಾಡಿಕೊಳ್ಬೇಕು. ಹಾಗೆ ನಾವು ಗಿಡವನ್ನು ಪರ್ಚೇಸ್ ಮಾಡುವಾಗಲೂ ಕೂಡ ಗಿಡದಲ್ಲಿ ತುಂಬ ಹೂ ಇದ್ದಂತಹ ಗಿಡವನ್ನು ಪರ್ಚೇಸ್ ಮಾಡಬಾರ್ದು. ಗೆಲ್ಲುಗಳು ಎಷ್ಟಿದೆ ಅಂತ ನೋಡಿಕೊಳ್ಬೇಕಾಗ್ತದೆ. ಕೇವಲ ಒಂದು ಗೆಲ್ಲು ಇರುವಂತಹ, ಎರಡೇ ಎಲೆ ಇರುವಂತಹ ಗಿಡವನ್ನು ಪರ್ಚೇಸ್ ಮಾಡಬಾರ್ದು. ಈಗ ನೋಡಿ, ಇಲ್ಲಿ ಒಂದು ಗೆಲ್ಲು, ಈ ರೀತಿಯಾಗಿ 3 ಗೆಲ್ಲುಗಳಿವೆ. ಹೀಗೆ 2-3 ಗೆಲ್ಲುಗಳು ಇರುವಂತಹ ಗಿಡವನ್ನೇ ನೀವು ಪರ್ಚೇಸ್ ಮಾಡಬೇಕು. ಇದು ನಾನೇ ತಯಾರಿಸಿದಂತಹ ಗಿಡ.
ಓಕೆ,
ಇದು ಸ್ವಲ್ಪ ದೊಡ್ಡದಾದ್ರೆ ಇನ್ನೂ ಚೆನ್ನಾಗಿ ಬರ್ತದೆ. ಹಾಗೆ ಇದನ್ನು ನಾನೀಗ ಯಾವ ರೀತಿಯಲ್ಲಿ ನಡುವುದಂತ ಹೇಳಿಕೊಡ್ತೇನೆ. ಹಾಗೆ ಇದಕ್ಕೆ ಪ್ರಿಪರೇಷನ್ಗೆ ಇನ್ನು ಮಣ್ಣು ಬೇಕು. ಮಣ್ಣು ಯಾವ ರೀತಿ ಪ್ರಿಪೇರ್ ಮಾಡಿಕೊಳ್ಳೋದು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಾ. ಹಾಗೆ ಕೆಲವೊಂದು ಇದು ಈ ರೀತಿಯ ಒಂದು ಜಲ್ಲಿ ಕಲ್ಲು ಅಂತ ಹೇಳ್ತಾರೆ, ಜಲ್ಲಿ ಇರಬಹುದು ಅಥವಾ ದೊಡ್ಡ ದೊಡ್ಡ ಕೆಂಪು ಕಲ್ಲುಗಳು, ಹೀಗೆ ಈ ಸೈಜ್ನ ಕೆಲವೊಂದು ಕಲ್ಲುಗಳು ಬೇಕಾಗ್ತದೆ. ಯಾಕಂದ್ರೆ ನಾವು ಕೆಳಭಾಗದಲ್ಲಿ ಈ ಒಂದು ಕಲ್ಲನ್ನು ಹಾಕಿ ಆ ಒಂದು ಲೇಯರ್ ಅನ್ನ ಮಾಡ್ಲಿಕ್ಕೆ ಇರ್ತದೆ. ಹಾಗೆ ಇದು ಕಡಲೆ ಹಿಂಡಿ, ನೆಲಗಡಲೆ ಹಿಂಡಿ ಅಂತ ಹೇಳ್ತಾರೆ. ಇದು ಚಿಪ್ಸ್ ರೀತಿಯಲ್ಲಿರುವಂತಹ ನೆಲಗಡಲೆ ಹಿಂಡಿ. ಹಾಗೆ ಇದು ಬೇವಿನ ಹಿಂಡಿ ಈ ರೀತಿಯಾಗಿ ಇರ್ತದೆ. ಕೆಲವೊಮ್ಮೆ ಚಿಕ್ಕ ಚಿಕ್ಕ ಪೀಸ್ಗಳು ಬರ್ತದೆ, ಕೆಲವೊಮ್ಮೆ ಪುಡಿ ರೀತಿಯಲ್ಲೂ ಬರ್ತದೆ. ನಾನು ಈ ರೀತಿಯಾದ ಒಂದು ಈ ಹಿಂಡಿಯನ್ನ, ಬೇವಿನ ಹಿಂಡಿಯನ್ನ ತೆಗೆದಿಟ್ಟುಕೊಂಡಿದ್ದೇನೆ. ಇದೆಲ್ಲವೂ ಕೂಡ ಗಿಡವನ್ನು ನಡುವಾಗ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆ ಈಗ ನಾನು ಯಾವ ರೀತಿಯಲ್ಲಿ ನಡುವುದಂತ ತೋರಿಸ್ತೇನೆ. ಈಗ ಪಾಟ್ಗಳಿಗೆ ನಾನು ಹೋಲ್ಗಳನ್ನು ಮಾಡಿಕೊಂಡಿದ್ದೇನೆ. ಇದು ಚಿಕ್ಕ ಪಾಟ್. ಈಗ ಮಲ್ಲಿಗೆ ಗಿಡವನ್ನ ನಿಮಗೆ ಸ್ಟಾರ್ಟಿಂಗಲ್ಲಿ ತುಂಬ ಇನ್ವೆಸ್ಟ್ ಮಾಡಲಿಕ್ಕೆ ಆಗುವುದಿಲ್ಲ. ಆ ಒಂದು ಸಂದರ್ಭದಲ್ಲಿ ನೀವು ಈ ರೀತಿಯಾದ ಚಿಕ್ಕ ಪಾಟ್ಗಳಲ್ಲಿ ನಟ್ಟು 2-3 ತಿಂಗಳ ನಂತರ ನೀವು ದೊಡ್ಡ ಪಾಟ್ಗೆ ಹಾಕಬೇಕಾಗ್ತದೆ. ಇದರಲ್ಲೇ ನೀವು ಪರ್ಮನೆಂಟ್ ಆಗಿ ಇಡ್ತೇನೆ ಅಂದ್ರೆ ಆಗುವುದಿಲ್ಲ. ಸ್ವಲ್ಪ ದೊಡ್ಡ ದೊಡ್ಡ ಪಾಟ್ಗಳು ಸಿಗ್ತದೆ, ಟಬ್ಗಳು ಸಿಗ್ತದೆ, ಅದರಲ್ಲಿ ನೀವು ನಡಬಹುದು. ಆದರೆ ಸ್ಟಾರ್ಟಿಂಗಲ್ಲಿ ನೀವು ದೊಡ್ಡ ಒಂದು ಟಬ್ಗಳಲ್ಲಿ ನಡುವುದಕ್ಕಿಂತ ಚಿಕ್ಕದಾದ ಒಂದು ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ನಟ್ಟು ನಂತರ ಒಂದು 3-4 ತಿಂಗಳಲ್ಲಿ ನೀವು ದೊಡ್ಡ ಟಬ್ಗಳಿಗೆ ರೀಪಾಟ್ ಮಾಡಬಹುದು. ಯಾಕಂದ್ರೆ ಇದು ಚಿಕ್ಕದಾಗಿರುವುದರಿಂದ ಬೇಗ ಬೆಳೀತದೆ. ಹಾಗಾಗಿ ಸ್ಟಾರ್ಟಿಂಗಲ್ಲಿ ಈ ರೀತಿಯಾದ ಚಿಕ್ಕ ಪಾಟ್ಗಳಲ್ಲಿ ನಟ್ಟರೆ ಒಳ್ಳೆಯದು. ನಿಮಗೆ ಟೈಮ್ ಇಲ್ಲ, ಪುನಃ ರೀಪಾಟಿಂಗ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಇದ್ದಲ್ಲಿ ದೊಡ್ಡ ದೊಡ್ಡ ಟಬ್ಗಳಲ್ಲಿ ಅಥವಾ ಪಾಟ್ಗಳಲ್ಲಿ ಸ್ಟಾರ್ಟಿಂಗಲ್ಲೇ ನಡಬಹುದು. ನೀವು ಯಾವುದೇ ಟಬ್ಗಳಲ್ಲಿ ನಡುವಾಗಲೂ ಕೂಡ ಇದೇ ರೀತಿಯಾದ ಒಂದು ಕ್ರಮವನ್ನು ನೀವು ಫಾಲೋ ಮಾಡಬೇಕಾಗ್ತದೆ. ಹಾಗೆ ಇಲ್ಲಿ ಹೋಲ್ಗಳನ್ನು ಮಾಡಿದ್ದೇನೆ. ಈಗ ನೀವು ಟಬ್ಗಳಲ್ಲಿ ನಡುವಾಗಲೂ ಕೂಡ ನೀವು ಹೋಲ್ಗಳನ್ನು ಮಾಡಿಕೊಳ್ಳಲೇಬೇಕಾಗ್ತದೆ. ಯಾವ್ದು ಈಗ ಗ್ರೋ ಬ್ಯಾಗಲ್ಲಿ ನಡುವಾಗಲೂ ಕೂಡ ಹೋಲ್ಗಳನ್ನು ಮಾಡಿಕೊಳ್ಳಬೇಕಾಗ್ತದೆ. ಗಿಡವನ್ನು ಯಾವುದ್ರಲ್ಲಿ ನಡ್ತೀರಾ ಅದನ್ನು ನೀವು ರಂಧ್ರಗಳನ್ನು ಮಾಡಿಕೊಂಡು, ಅಂದ್ರೆ ಮಳೆ ನೀರು ಹೋಗುವಂತೆ ಅಥವಾ ನೀವು ಡೈಲಿ ನೀರನ್ನು ಹಾಕ್ತೀರಾ ಅದು ಅಲ್ಲಿ ನಿಲ್ಲದಂತೆ ಮಾಡಲಿಕ್ಕೆ ನೀವು ಹೋಲ್ಗಳನ್ನು ಮಾಡಿಕೊಳ್ಳಬೇಕಾಗ್ತದೆ. ಹೀಗೆ ಹೋಲನ್ನು ಮಾಡಿಕೊಂಡು ನಾನು ಸ್ಟಾರ್ಟಿಂಗ್ ಲೇಯರ್ ನೋಡಿ ಇದನ್ನು ಹಾಕ್ತಾ ಇದ್ದೇನೆ. ಈ ಕಲ್ಲುಗಳು ನಾವು ಈ ರೀತಿಯಾಗಿ ಕಲ್ಲನ್ನ ಕೆಳಭಾಗದಲ್ಲಿ ಹಾಕುವುದರಿಂದ ನೀರು ನಿಲ್ಲುವುದಿಲ್ಲ, ಅಂದ್ರೆ ಜಾಸ್ತಿ ಆದ ನೀರು ಸರಾಗವಾಗಿ ಇಳಿದು ಹೋಗ್ತದೆ. ಹಾಗೆ ಇಲ್ಲಿ ಹೋಲ್ಗಳಿರ್ತದೆ. ನಾವು ಈಗ ಡೈರೆಕ್ಟ್ ಆಗಿ ಮಣ್ಣನ್ನು ಹಾಕಿದ್ರೆ ಹೋಲಿನಿಂದ ಅದು ಇಳಿದು ಹೋಗ್ತದೆ. ಹಾಗಾಗಿ ನಾವು ಒಂದು ಲೇಯರ್ ಈ ರೀತಿಯಾದ ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಾಕ್ಬೇಕಾಗ್ತದೆ. ಇದಕ್ಕೆ ಮೇನ್ ಆಗಿ ಜಲ್ಲಿ ಕಲ್ಲು ಹಾಕಿದ್ರೆ ಒಳ್ಳೆಯದು. ಒಂದು ವೇಳೆ ನಿಮ್ಗೆ ಸಿಗುವುದಿಲ್ಲ, ಪುನಃ ಅದಕ್ಕೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದಲ್ಲಿ ಈ ಕೆಂಪು ಮಣ್ಣಲ್ಲಿ ದೊಡ್ಡ ದೊಡ್ಡ ಕಲ್ಲು ಇರ್ತದೆ, ಅದನ್ನು ಕೂಡ ನೀವು ಹಾಕಬಹುದು. ಇಲ್ಲದೇ ಇದ್ದಲ್ಲಿ ತೆಂಗಿನ ನಾರು ಇರ್ತದೆ, ಅಂದ್ರೆ ತೆಂಗಿನಕಾಯಿಯ ಮೇಲೆ ಜುಟ್ಟು ಅಂತ ಹೇಳ್ತಾರಲ್ಲ ಅದಿರ್ತದೆ, ಅದನ್ನು ನೀವು ಬಿಡಿಸಿ ಕೂಡ ಹಾಕಬಹುದು. ಈ ರೀತಿಯಾಗಿ ನೀವು ಯಾವುದನ್ನು ಕೂಡ ಹಾಕಿ ಫಸ್ಟ್ ಲೇಯರ್ ಅನ್ನ ಹಾಕಬಹುದು. ಈಗ ಸೆಕೆಂಡ್ ಲೇಯರ್ ಮರಳನ್ನ ಹಾಕಬೇಕಾಗ್ತದೆ. ಇದನ್ನ ನನಗೆ ಆವಾಗ ಹೇಳಲಿಕ್ಕೆ ಮರೆತೋಯ್ತು, ಈಗ ಹಾಕ್ತೇನೆ. ಇದನ್ನು ಕೂಡ ಒಂದು ಸಾಧಾರಣ ಕಲ್ಲು ಎಷ್ಟು ಹೈಟಿಗೆ ಬಂದಿದೆ ಅದೇ ಹೈಟಿಗೆ ಸ್ವಲ್ಪ ಮರಳನ್ನ ಹಾಕ್ತಾ ಇದ್ದೇನೆ. ತುಂಬ ಏನು ಬೇಕಾಗಿರುವುದಿಲ್ಲ. ನಿಮ್ಮ ಬಳಿ ಮರಳು ಇಲ್ಲದೇ ಇದ್ದಲ್ಲಿ ಹಾಕುವ ಅಗತ್ಯ ಇರುವುದಿಲ್ಲ, ಹಾಗೆ ಕೂಡ ನಡಬಹುದು. ನೋಡಿ, ಈ ರೀತಿಯಾಗಿ ಎರಡು ಲೇಯರ್ ಅನ್ನ ಹಾಕಿಕೊಂಡಿದ್ದೇನೆ. ಈಗ ಮುಂದಿನ ಲೇಯರ್ ಯಾವುದು ಅಂದ್ರೆ ಮಣ್ಣು. ಈಗ ಇದನ್ನು ನಾನು ಹಾಕಿಕೊಳ್ತೇನೆ. ಇದನ್ನು ಮಿಕ್ಸ್ ಮಣ್ಣು, ಹೌದೌದು, ಖಾಲಿ ಮಣ್ಣಲ್ಲ, ಇದು ಮಿಕ್ಸ್ ಮಣ್ಣು ಅಂತ ಹೇಳ್ತಾರೆ.
ಇದು ನಾವು ಆವಾಗಲೇ ಮಿಕ್ಸ್ ಮಾಡಿಕೊಂಡಿರುವಂತಹ ಮಣ್ಣು. ಓಕೆ,
ಇದನ್ನು ನಿಮಗೆ ಮುಟ್ಟುವಾಗಲೇ ಗೊತ್ತಾಗ್ತದೆ. ಖಾಲಿ ಮಣ್ಣು ಸ್ವಲ್ಪ ಇದು ಅಂಟಾಗಿರ್ತದೆ, ಇದರಲ್ಲಿ ತುಂಬಾ ಅಂಟಿರುವುದಿಲ್ಲ, ಬಿಡಿ ಬಿಡಿಯಾಗಿರ್ತದೆ. ಇದನ್ನು ನಾವು ಫುಲ್ಲಾಗಿ ತುಂಬಿಸ್ಕೊಳ್ಬಾರ್ದು, ಈ ಒಂದು ಲೆವೆಲ್ಗೆ ನಾವು ತುಂಬಿಸಿಟ್ಕೊಳ್ಬೇಕು. ನಂತರ ನಾವು ಗಿಡವನ್ನ ಹಾಕಬೇಕಾಗ್ತದೆ. ಗಿಡವನ್ನ ನಾವು ಈ ಪ್ಲಾಸ್ಟಿಕ್ ಸಹಿತ ಹಾಕಬಾರ್ದು. ಅಂದ್ರೆ ಕೆಲವರು ಹೀಗೆ ಡೈರೆಕ್ಟ್ ಆಗಿ ಗಿಡ ನರ್ಸರಿಯಿಂದ ತಂದು ಹೀಗೆ ಹಾಕ್ತಾರೆ. ಈ ಪ್ಲಾಸ್ಟಿಕ್ ಅನ್ನು ಹಾಕಬಾರ್ದು, ಇದನ್ನು ತೆಗಿಬೇಕು. ಇದನ್ನು ತೆಗೆಯುವಾಗ ಹೀಗೆ ಹೀಗೆ ಓಪನ್ ಮಾಡಿಕೊಳ್ಬೇಕು. ಹಾಗೆ ಇಲ್ಲಿ ನೋಡಿ ಬೇರೆಲ್ಲ ಬಂದಿರ್ತದೆ. ಈ ರೀತಿಯಾದ ಗಿಡವನ್ನು ನೀವು ಪರ್ಚೇಸ್ ಮಾಡಬೇಕಾಗ್ತದೆ. ಮಲ್ಲಿಗೆ ಗಿಡಗಳಲ್ಲಿ ಬೇರೆಕ್ಕಿಂತ ಮೊದಲು ಚಿಗುರು ಬಂದಿರ್ತದೆ. ಕೇವಲ ಚಿಗುರು ಬಂದ್ರೆ ಸಾಕಾಗುವುದಿಲ್ಲ, ಬೇರು ಬಂದಿರಬೇಕು. ನೀವು ನರ್ಸರಿಯಿಂದ ಪರ್ಚೇಸ್ ಮಾಡುವಾಗ ಪ್ಲಾಸ್ಟಿಕ್ನ ಕೆಳಭಾಗದಲ್ಲಿ ನೋಡಿ ಅಲ್ಲಿ ಬೇರು ಎಲ್ಲ ಹೊರಗಡೆ ಬಂದಿರ್ತದೆ. ಆ ರೀತಿಯಾದ ಗಿಡವನ್ನ ನೀವು ಸೆಲೆಕ್ಟ್ ಮಾಡಿ ತರಬೇಕಾಗ್ತದೆ. ಹಾಗೆ ನಾನು ಈಗ ಇದರಲ್ಲಿ ಇಡ್ತೇನೆ ನೋಡಿ, ಇಷ್ಟು ಮಣ್ಣನ್ನು ಹಾಕಿದ್ದೇನೆ. ನಂತರ ಈ ಒಂದು ಗಿಡವನ್ನು ಇಡ್ತಾ ಇದ್ದೇನೆ. ಈಗ ನೀವು ನೋಡಬೇಕು, ಇದು ಈಗ ನಾವು ಪಾಟನ್ನು ಗಮನಿಸಬೇಕು. ಈಗ ಇಷ್ಟು ಮಣ್ಣು ಹಾಕಿದ್ದೇನೆ. ಈಗ ಪಾಟಿನ ಈ ಇಲ್ಲಿಯ ತನಕ ಬರ್ತದೆ. ಇದು ಸ್ವಲ್ಪ ಹೈಟ್ ಬರಬೇಕು, ಅಂದ್ರೆ ಇಷ್ಟಕ್ಕೆ ನಾವು ಕವರ್ ಮಾಡಬಾರ್ದು. ಈ ಗಿಡ ಸ್ವಲ್ಪ ಹೈಟಲ್ಲಿ ಬರಬೇಕು, ಇಷ್ಟು ಹೈಟಲ್ಲಿ ಬರಬೇಕಾಗ್ತದೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಮಣ್ಣನ್ನು ಎಕ್ಸ್ಟ್ರಾ ಹಾಕ್ತೇನೆ. ನೀವು ಈ ಗಿಡದಲ್ಲಿರುವ ಮಣ್ಣನ್ನು ತೆಗೆದ್ರೂ ಆಗ್ತದೆ, ಇಲ್ಲಾಂದ್ರೆ ಹಾಗೆ ಹಾಕಿದ್ರೂ ಆಗ್ತದೆ. ಇಲ್ಲಿ ನಾನು ತೆಗೆದಿದ್ದೇನೆ.
ನೋಡಿ, ಈಗ ನಾನು ಇದನ್ನ ಇದರಲ್ಲಿ ಇಡ್ತೇನೆ. ಮಣ್ಣು ಕೆಳಭಾಗದಲ್ಲಿ ಎಷ್ಟು ಹಾಕಬೇಕು ಅಂತ ಗಿಡದ ಮೇಲೆ ಡಿಪೆಂಡ್ ಆಗಿರ್ತದೆ. ಗಿಡ ಸ್ವಲ್ಪ ದೊಡ್ಡದಿದ್ರೆ ನೀವು ಸ್ವಲ್ಪ ಕೆಳಭಾಗದಲ್ಲಿ ಸ್ವಲ್ಪ ಮಣ್ಣು ಹಾಕಿದ್ರೆ ಸಾಕಾಗ್ತದೆ. ಈಗ ಸ್ವಲ್ಪ ಗಿಡ ಚಿಕ್ಕದಿದೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಮಣ್ಣನ್ನು ಹಾಕಿದ್ದೇನೆ. ಹಾಗೆ ಈಗ ಪುನಃ ಅದಕ್ಕೆ ಮಣ್ಣನ್ನು ಹಾಕ್ತಾ ಇದ್ದೇನೆ. ಈಗ ನೀವು ಮಣ್ಣನ್ನು ತುಂಬುವಾಗ ಸ್ವಲ್ಪ ಟೈಟಾಗಿ ತುಂಬಬೇಕು. ಹೀಗೆ ಪ್ರೆಸ್ ಮಾಡಿಕೊಳ್ತಾ ತುಂಬಬೇಕು, ಇಲ್ಲದಿದ್ದಲ್ಲಿ ಅಲ್ಲಲ್ಲಿ ಗ್ಯಾಪ್ ಇರ್ತದೆ. ಹಾಗೆ ಇದನ್ನ ಮಿಡ್ಲಲ್ಲಿ ಇಡಬೇಕು. ಈ ಸೈಡಲ್ಲಿ ಈ ಸೈಡಲ್ಲಿ ಇಟ್ಟು ನೀವು ಮಣ್ಣನ್ನು ತುಂಬಿಸಬಾರ್ದು. ಇದು ಪರ್ಮನೆಂಟ್ ಆಗಿರುವುದರಿಂದ ನೀವು ನಡುವಾಗಲೇ ಸ್ವಲ್ಪ ಜಾಗ್ರತೆಯಿಂದ ನಡಬೇಕಾಗ್ತದೆ. ಮಧ್ಯದಲ್ಲಿ ಇದೆಯಾ ಅಂತ ನೋಡಿಕೊಂಡು ನಡಬೇಕು. ನೋಡಿ, ಹೀಗೆ ನಾನು ಮಣ್ಣನ್ನು ಹಾಕ್ತಾ ಇದ್ದೇನೆ. ಈಗ ಒಂದಿಷ್ಟು ನಾನು ಮಣ್ಣನ್ನು ತುಂಬಿಸಿದ್ದೇನೆ. ನಂತರ ಹಿಂಡಿಯನ್ನು ಈ ಲೆವೆಲಲ್ಲಿ ಹಿಂಡಿಯನ್ನು ಹಾಕಬೇಕು. ಇದು ಚಿಕ್ಕ ಗಿಡ ಆಗಿರುವುದರಿಂದ ನಾನು ಸ್ವಲ್ಪವೇ ಹಿಂಡಿಯನ್ನು ಹಾಕ್ತೇನೆ. ಪೌಡರ್ ರೂಪದಲ್ಲಿದ್ದರೆ ಸ್ವಲ್ಪ ಹಾಕಿದರೆ ಆಯಿತು. ಇದು ಚಿಪ್ಸ್ ರೀತಿಯಲ್ಲಿದೆ, ನಾನು ಇದನ್ನು ಕಟ್ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಗಿಡದ ಬೆಳವಣಿಗೆಗೆ ಒಳ್ಳೆಯದು. ಇದು ನೆಲಗಡಲೆ ಹಿಂಡಿ. ಹಾಗೆ ಬೇವಿನ ಹಿಂಡಿ ಬೇರಿನ ಹತ್ರ ನಾವು ಹಾಕಿರುವುದರಿಂದ ಬೇರಿಗೆ ಯಾವುದೇ ರೋಗ ಬರುವುದಿಲ್ಲ. ಹಾಗಾಗಿ ನಾನು ಬೇವಿನ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಇದರಿಂದ ಗಿಡದ ಬೆಳವಣಿಗೆಗಿಂತ ಬೇರಿನಲ್ಲಿ ಯಾವುದೇ ಒಂದು ರೋಗ ಬರುವುದಿಲ್ಲ. ಹಾಗಾಗಿ ನಾವು ಬೇವಿನ ಹಿಂಡಿಯನ್ನು ಹಾಕಬೇಕಾಗ್ತದೆ. ಹೀಗೆ ನಾನು ಹಿಂಡಿಯನ್ನ ಒಂದು ಲೇಯರಲ್ಲಿ ಹಾಕಿದ್ದೇನೆ. ಅಂದ್ರೆ ಇಲ್ಲಿ ತುಂಬಾ ಹಾಕ್ಬೇಕಂತ ಇಲ್ಲ, ಸ್ವಲ್ಪವೇ ಹಾಕಬೇಕು. ಯಾಕಂದ್ರೆ ಚಿಕ್ಕ ಗಿಡ, ಹಾಗಾಗಿ ಇಷ್ಟೇ ಪ್ರಮಾಣದಲ್ಲಿ ಹಾಕಿದ್ರೆ ಆಯ್ತು. ಒಂದು ವೇಳೆ ನೀವು ದೊಡ್ಡ ದೊಡ್ಡ ಗಿಡವನ್ನ ತಂದು ನಡ್ತಾ ಇದ್ರೆ ಆಗ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಬೇಕಾಗ್ತದೆ.
ವಿಲಾಸಿನಿ ಅವರೇ, ನಾವು ಈ ಹಿಂಡಿಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಹಿಂದಿನ ವಿಡಿಯೋದಲ್ಲೇ ನಾವು ಹೇಳಿದ್ವಿ, ಹಿಂಡಿಯನ್ನ ನೆನೆಸಿ ಹಾಕಿದ್ರೆ ಒಳ್ಳೇದು ಅಂತ.
ಹೌದು.
ಸೊ ಈಗ ನಾವು ಈ ಗಿಡವನ್ನ ಸ್ಟಾರ್ಟಿಂಗ್ ಅಲ್ಲಿ ಬೆಳೆಸುವಾಗ ಹಿಂಡಿಯನ್ನ ನೇರವಾಗಿ ಹಾಕುವುದು ಒಳ್ಳೇದಾಗ್ತದಾ?
ಈ ಒಂದು ಹಂತದಲ್ಲಿ ಅಂದ್ರೆ ನಾವೀಗ ಗಿಡವನ್ನ ನಡುವಾಗ ಇದಕ್ಕೆ ಇದೇ ರೀತಿಯಲ್ಲಿ ಹಾಕ್ಬೇಕಾಗ್ತದೆ. ಗಿಡದ ಒಂದು ಬೆಳವಣಿಗೆ ಆಗ್ತಾ ಆಗ್ತಾ ಸ್ವಲ್ಪ ದೊಡ್ಡದಾದ ನಂತರ ನಾವು ಅದಕ್ಕೆ ನೀರನ್ನ ಮಾಡಿ ಹಾಕ್ಬೇಕಾಗ್ತದೆ. ಅಂದ್ರೆ ಗಿಡಕ್ಕೆ ಒಂದು 2-3 ತಿಂಗಳಾಗುವಾಗ ನಾವು ಇದೇ ರೀತಿಯಲ್ಲಿ ಹೀಗೆ ಚಿಪ್ಸ್ ಹಾಕಿದ್ರೆ ಅದು ಅಷ್ಟೊಂದು ಬೇಗನೆ ಕರಗುವುದಿಲ್ಲ.
ಓಕೆ,
ಹಾಗೆ ಗಿಡದ ಬೆಳವಣಿಗೆಗೂ ಕೂಡ ಸ್ವಲ್ಪ ತೊಂದರೆ ಆಗ್ತದೆ, ಅಂದ್ರೆ ನಿಧಾನವಾಗಿ ಬೆಳವಣಿಗೆ ಆಗ್ತದೆ. ಹಾಗಾಗಿ ಆಗ ನಾವು ನೀರು ಮಾಡಿ ಹಾಕಬಹುದು. ಆದ್ರೆ ಈಗ ಗಿಡವನ್ನ ನಡುವಾಗ ನಾವು ಇಲ್ಲಿ ನೀರನ್ನ ಹಾಕಿದ್ರೆ ಅದು ಸರಿಯಾಗುವುದಿಲ್ಲ. ಹಾಗೆ ನಾವು ಇಲ್ಲಿ ಹಾಕಿದಂತಹ ಹಿಂಡಿ ಸ್ವಲ್ಪ ಸ್ವಲ್ಪವೇ ಆ ಗಿಡಕ್ಕೆ ಹೋಗ್ಬೇಕು. ಆಗ ಗಿಡ ನಿಧಾನವಾಗಿ ಬೆಳೀತಾ ಹೋಗ್ತದೆ. ಹಾಗಾಗಿ ನಾನು ಇಷ್ಟು ಪ್ರಮಾಣದಲ್ಲಿ ಹಾಕಿದ್ದೇನೆ, ಹೀಗೆ ಚಿಪ್ಸ್ ರೀತಿಯಲ್ಲಿ ಹಾಕಿದ್ದೇನೆ. ಗಿಡ ಸ್ವಲ್ಪ ದೊಡ್ಡದಾದ ನಂತರ ನೀರು ಮಾಡಿ ಹಾಕ್ತೇನೆ. ಹಾಗೆ ನಾವು ಇಲ್ಲಿ ಹಾಕುವಾಗ ಗೊಬ್ಬರವನ್ನ ಒಂದೇ ಸಲ ತುಂಬಾ ಗೊಬ್ಬರ ಹಾಕಬಾರ್ದು, ಒಂದೇ ಸಲ ತುಂಬಾ ಹಿಂಡಿಗಳನ್ನ ಹಾಕಬಾರ್ದು. ಯಾಕಂದ್ರೆ ಗಿಡ ಒಂದೇ ಸಲ ದೊಡ್ಡದಾಗ್ತದೆ, ನಂತರ ಅದರಲ್ಲಿ ಹೂವಾಗುವುದಿಲ್ಲ. ನಾವು ಈ ಗಿಡವನ್ನ ನಿಧಾನವಾಗಿ ಬೆಳೆಯುವಂತೆ ಮಾಡಬೇಕು, ಒಂದೇ ಸಲ ದೊಡ್ಡದಾಗುವಂತೆ ಮಾಡಬಾರ್ದು. ಹಾಗಾಗಿ ಸ್ವಲ್ಪ ಸ್ವಲ್ಪವೇ ಗೊಬ್ಬರವನ್ನ ಹಾಕ್ತಾ ನಾವು ಈ ಗಿಡವನ್ನ ಬೆಳೆಸ್ಬೇಕಾಗ್ತದೆ. ಈಗ ನಾನು ಇಲ್ಲಿ ಹಿಂಡಿಯನ್ನ ಹಾಕಿದ್ದೇನೆ. ನಂತರ ನಾನು ಪುನಃ ಮಣ್ಣನ್ನು ಹಾಕ್ತೇನೆ.
ಮಣ್ಣನ್ನು ಹಾಕುವಾಗಲೂ ನೋಡಿ, ಇಲ್ಲಿ ಒಂದು ಪಾಟ್ನಲ್ಲಿ ಒಂದು ಈ ರೀತಿಯಾದ ಒಂದು ಭಾಗ ಇರ್ತದೆ, ಹೀಗೆ ಒಂದು ಶೇಪಲ್ಲಿ ಇರ್ತದೆ. ಇಲ್ಲಿಯ ತನಕ ಮಾತ್ರ ನಾವು ಹಾಕಬೇಕು. ಯಾವುದೇ ಪಾಟಲ್ಲೂ ನೀವು ಗಮನಿಸ್ತಾ ಇರಬಹುದು, ಈ ರೀತಿಯಾದ ಒಂದು ಭಾಗ ಇರ್ತದೆ. ಇದಕ್ಕಿಂತ ಮೇಲೆ ನಾವು ಮಣ್ಣನ್ನು ಹಾಕಬಾರ್ದು. ಅದೇ ಒಂದು ಲೆವೆಲ್ಗೆ ಈಗ ನಾನು ಮಣ್ಣನ್ನು ಹಾಕ್ತೇನೆ. ಪಾಟ್ನಲ್ಲಿ ಅದಕ್ಕಾಗಿ ಅದೊಂದು ಶೇಪನ್ನು ಕೊಟ್ಟಿರ್ತಾರೆ. ಇದರಲ್ಲಿ ಸ್ವಲ್ಪ ಕಲ್ಲುಗಳಿದ್ರೆ ನೀವು ತೆಗೆದುಕೊಳ್ಬೇಕು. ಇದಕ್ಕೆ ನಾವು ಇನ್ನು 15 ದಿನದ ನಂತರ ಏನಾದರೂ ಪುನಃ ಗೊಬ್ಬರವನ್ನು ಹಾಕಬೇಕಾಗ್ತದೆ. ನಡುವಾಗ ನಾವು ಹಾಕಿರ್ತೇವೆ ಕಂಪೋಸ್ಟ್ ಗೊಬ್ಬರವನ್ನು. ಇನ್ನು ಈಗ ಚಿಕ್ಕ ಗಿಡಗಳಿಗೆ ನೀವು ಒಂದು ಸ್ಪೂನ್ನಷ್ಟು ಏನಾದರೂ ಗೊಬ್ಬರ ಹಾಕಿದ್ರೆ ಸಾಕಾಗ್ತದೆ. ಒಂದು 2 ತಿಂಗಳ ನಂತರ ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತದೆ. ಈ ಗಿಡಗಳು ದೊಡ್ಡದಾದಂತೆ ಗೊಬ್ಬರದ ಒಂದು ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋಗಬೇಕು. ನೋಡಿ, ಹೀಗೆ ನಾನು ಗಿಡವನ್ನು ನಟ್ಟಿದ್ದೇನೆ. ನಂತರ ನಾನು ಇದಕ್ಕೀಗ ನೀರನ್ನು ಹಾಕ್ತೇನೆ. ಇದಕ್ಕೆ ಎಷ್ಟು ನೀರನ್ನು ಹಾಕಬೇಕು ಅಂದರೆ, ಒಂದೇ ಸಲ ನೀವು ಪೈಪಲ್ಲಿ ತಂದು ಇದಕ್ಕೆ ನೀರು ಹಾಕಬಾರ್ದು. ಈಗ ತಾನೇ ನಾವು ಗಿಡವನ್ನು ನಟ್ಟಿರ್ತೇವೆ, ಫೋರ್ಸ್ಫುಲಿ ನೀರು ಬೀಳಬಾರ್ದು. ಹಾಗಾಗಿ ಒಂದು ಮಗ್ನಲ್ಲಿ ನೋಡಿ ಹೀಗೆ ನಿಧಾನವಾಗಿ ನೀರನ್ನು ಹಾಕಬೇಕು. ಹಾಗೆ ಸ್ವಲ್ಪವೇ ನೀರನ್ನು ಹಾಕಬೇಕು. ಈಗ ಅದು ಹೀರಿಕೊಳ್ತದೆ, ಯಾಕಂದರೆ ಮಣ್ಣು ಸ್ವಲ್ಪ ಡ್ರೈ ಆಗಿರುವುದರಿಂದ ಅದು ಸೀದಾ ಹೀರಿಕೊಳ್ತದೆ. ಸ್ವಲ್ಪ ಹೊತ್ತು ಹೀಗೆ ಬಿಡಬೇಕು. ಸರಿಯಾಗಿ ಹೀರಿಕೊಂಡ ನಂತರ ಮತ್ತೊಮ್ಮೆ ನೀವು ನೀರನ್ನು ಹಾಕಬೇಕು. ಒಂದು ಕಾಲು ಗಂಟೆ, 15 minutes to 20 minutes ನಂತರ ಪುನಃ ನೀರನ್ನು ಹಾಕಿ, ಹೀಗೆ 2-3 ಬಾರಿ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಇಡಿ. ಹಾಗೆ ಇದರಲ್ಲಿ ಮೇಲ್ಗಡೆ ನೀರಿನ ಅಂಶ ಇದ್ದಲ್ಲಿ ನೀವು 2 ದಿನದ ನಂತರ ನೀರನ್ನು ಹಾಕಿದರೆ ಸಾಕಾಗ್ತದೆ. ನಿಮಗೆ ಡ್ರೈ ಆಗಿ ಕಂಡು ಎಲೆಗಳೆಲ್ಲ ಸ್ವಲ್ಪ ಡ್ರೈ ಆಗಿ ಕಂಡಲ್ಲಿ ನೀವು ಡೈಲಿ ನೀರನ್ನು ಹಾಕಬೇಕಾಗ್ತದೆ. ಹಾಗೆ ನೀವು ಇದನ್ನು ತೆಗೆದುಕೊಂಡು ಹೋಗಿ ಬಿಸಿಲು ಬೇಕು ಅಂತ ಬಿಸಿಲಿಗೆ ಇಡಬಾರ್ದು. ಒಂದು 15 ದಿನ ನೀವು ನೆರಳಿನಲ್ಲೇ ಇಡಬೇಕು. ನಂತರ ಸೈಡ್ನಲ್ಲಿ ಬರುವಂತಹ ಬಿಸಿಲು ಬರ್ತದಲ್ಲ, ಆ ಒಂದು ಪ್ಲೇಸ್ನಲ್ಲಿ ಇಡಬೇಕು. ಅದರ ನಂತರ ಒಂದು 15ರಿಂದ 20 ದಿನ ಆದ ನಂತರವೇ ನೀವು ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಬೇಕಾಗ್ತದೆ. ಮಲ್ಲಿಗೆ ಗಿಡ ಅಂದರೆ ಬಿಸಿಲು ಬೇಕು ಅಂತ ಎಲ್ಲರಿಗೂ ತಿಳಿದೇ ಇದೆ. ಹಾಗಂತ ನಾವು ಗಿಡವನ್ನು ನಟ್ಟ ಕೂಡಲೇ ಹೋಗಿ ಬಿಸಿಲಿಗೆ ಇಡಬಾರ್ದು. ಸ್ವಲ್ಪ ಅದನ್ನು ಚೆನ್ನಾಗಿ ನೋಡಿಕೊಳ್ಬೇಕಾಗ್ತದೆ. ಅದಕ್ಕೆ ಸರಿಯಾಗಿ ಆರೈಕೆ ಮಾಡಿದಾಗ 3ರಿಂದ 4 ತಿಂಗಳಲ್ಲೇ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಬರ್ತದೆ, ಒಳ್ಳೆಯ ಒಂದು ಇಳುವರಿ ಬರ್ತದೆ. ಹಾಗಾಗಿ ನೀವು ಡೈಲಿ ಅದನ್ನು ಗಮನಿಸ್ತಾ ಇರಬೇಕು. ಹಾಗೆ ಸಮಯಕ್ಕೆ ತಕ್ಕಂತೆ ಅದಕ್ಕೆ ಒಂದು ಏನಾದರೂ ಫರ್ಟಿಲೈಸರನ್ನು ಹಾಕಿ, ನೀರನ್ನು ಹಾಕಿ ಅದನ್ನು ಬೆಳೆಸಬೇಕಾಗ್ತದೆ.
ಅಂದರೆ ಅದರಲ್ಲಿ ತೇವಾಂಶ ಇರಬೇಕು ಮತ್ತು ಜಾಸ್ತಿ ಸೂರ್ಯನ ಬೆಳಕು ಬೀಳಬಾರ್ದು ಈ ಒಂದು ಚಿಕ್ಕ ಒಂದು ಗಿಡ ಇರುವಾಗ.
ಚಿಕ್ಕ ಗಿಡಕ್ಕೆ ಒಂದು 15ರಿಂದ 20 ದಿನ ಡೈರೆಕ್ಟಾಗಿ ಬೀಳುವಂಥ ಬಿಸಿಲಿಗೆ ಇಡಬಾರ್ದು.
ಓಕೆ ಓಕೆ, ಅಂದರೆ ಬೇರುಗಳು ಬೆಳಿಲಿಕ್ಕೆ ನಾವು ಹೆಚ್ಚಿನ ಅವಕಾಶ ಕೊಡಬೇಕಾಗ್ತದೆ ಅದಕ್ಕೆ.
ಹೌದು ಹೌದು, ಸ್ವಲ್ಪ
ಓಕೆ, ಹೀಗೆ ನಾವು ಗಿಡಗಳನ್ನು ಸ್ವಲ್ಪ ದಿವಸ ನೆರಳಿನಲ್ಲಿಟ್ಟು ಅದರ ನಂತರ ಇದನ್ನ ಬಿಸಿಲಿಗೆ ಎಕ್ಸ್ಪೋಜರ್ ಕೊಡಬೇಕಾಗ್ತದೆ.
ಹೌದು ಹೌದು ಹೌದು. ನೀವು ಒಮ್ಮೆ ಬಿಸಿಲಿಗೆ ಇಟ್ಟ ನಂತರ ಪುನಃ ನೀವು ನೆರಳಿಗೆ ಇಡಬೇಕಂತಿಲ್ಲ, ಬಿಸಿಲಿನಲ್ಲಿ ಅದು ದೊಡ್ಡದಾಗ್ತದೆ. ಬಿಸಿಲಿಗೆ ಇಟ್ಟ ತಕ್ಷಣ ಅದು ಸ್ವಲ್ಪ ಬಾಡಿದಂತೆ ಆಗ್ತದೆ, ಯಾಕಂದ್ರೆ ಅದಕ್ಕೆ ಅಭ್ಯಾಸ ಇರುವುದಿಲ್ಲ. ಅಂದ್ರೆ ಅದು ನೆರಳಿನಲ್ಲೇ ಇದ್ದಿರ್ತದೆ. ನಂತರ ನಾವು ಡೈರೆಕ್ಟಾಗಿ ಬೀಳುವ ಒಂದು ಬಿಸಿಲಿಗೆ ಇಟ್ಟಾಗ ಅದಕ್ಕೆ ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತದೆ, ಒಂದು 2 ದಿನ ಅದು ಸ್ವಲ್ಪ ಸೆಟ್ ಆಗ್ಲಿಕ್ಕೆ ಬೇಕಾಗ್ತದೆ. ನಂತರ ಅದು ಸರಿಯಾಗಿ ಸೆಟ್ ಆಗಿ ಕೂಡಲೇ ನಿಮ್ಗೆ ಒಳ್ಳೆಯ ಒಂದು ಚಿಗುರು ಬರ್ತದೆ, ಗಿಡಗಳು ಬೇಗನೆ ಬೆಳೆಯುತ್ತದೆ.
ಓಕೆ ವಿಲಾಸಿನಿ ಅವರೇ, ಈಗ ನಾವು ಈ ಒಂದು ಚಿಕ್ಕ ಪಾಟ್ನಲ್ಲಿ ಗಿಡವನ್ನು ನೆಟ್ಟು ತೋರಿಸಿದ್ದೇವೆ.
ಹೌದು.
ಸೊ ನಮಗೆ ಈಗ ಇಳುವರಿ ಜಾಸ್ತಿ ಬರ್ತಾ ಇದೆ ಅಂತ ಹೇಳುವ ಒಂದು ಅನುಭವಕ್ಕೆ ಬಂದ ಕೂಡಲೇ ಅಥವಾ ಗಿಡ ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳಿ ಬಂದ ಕೂಡಲೇ, ಸೊ ನಾವು ಯಾವ ರೀತಿ ಅದನ್ನ ಬೇರೆ ಗಿಡಕ್ಕೆ ಶಿಫ್ಟ್, ಬೇರೆ ಪಾಟ್ಸಿಗೆ ಶಿಫ್ಟ್ ಮಾಡ್ಬೋದು ಅಂತ ಹೇಳ್ತೀರಾ ನೀವು?
ದೊಡ್ಡದು. ಈಗ ಇದು ಚಿಕ್ಕದಾದ ಪಾಟ್. ನೀವು ಹೆಚ್ಚಿಗೆ ಅಂದ್ರೆ ಒಂದು 16 ಇಂಚಿನ ಪಾಟ್ ಸಿಗ್ತದೆ, ಅದರಲ್ಲಿ ಹಾಕಿದ್ರೆ ಸಾಕಾಗ್ತದೆ. ಅದಕ್ಕಿಂತ ದೊಡ್ಡ ಪಾಟ್ಗಳು ಸಿಗ್ತದೆ, ಆದ್ರೆ 16 ಇಂಚು ಸಾಕಾಗ್ತದೆ. ಅದರಲ್ಲಿ ನೀವು ಇದರಿಂದ ರೀಪಾಟಿಂಗ್ ಮಾಡ್ಬೇಕಾಗ್ತದೆ. ರೀಪಾಟಿಂಗ್ ಮಾಡುವಾಗ್ಲೂ ಕೂಡ ನೀವು ಅದೇ ರೀತಿಯಾದ ಒಂದು ಮೆಥಡ್ ಅನ್ನ ಫಾಲೋ ಮಾಡಿ. ಅಂದ್ರೆ ಕೆಳಗಡೆ ಒಂದು ಕಲ್ಲು, ನಂತರ ಮರಳು, ನಂತರ ಮಣ್ಣು, ಹಾಗೆ ಅದಕ್ಕೆ ಸ್ವಲ್ಪ ಹಿಂಡಿಯನ್ನ ಹಾಕಿ ಈ ರೀತಿಯಾಗಿ ನೀವು ಅದೇ ರೀತಿಯಾಗಿ ಮಾಡ್ಬೇಕಾಗ್ತದೆ. ಹಾಗೆ ನೀವು ರೀಪಾಟಿಂಗ್ ಮಾಡುವಾಗ ಈ ಗಿಡವನ್ನ ಹೀಗೆ ಅಡ್ಡ ಹಾಕಿ ಸ್ವಲ್ಪ ತಿರುಗಿಸಿದ್ರೆ ಇದು ಬರ್ತದೆ, ಈಸಿಯಾಗಿ ಬರ್ತದೆ. ನಂತರ ಅದರಲ್ಲಿರುವ ಮಣ್ಣನ್ನು ತೆಗೆದು ಹೊಸ ಮಣ್ಣನ್ನು ಹಾಕಿ ಗಿಡವನ್ನು ನೆಟ್ಟರೆ ಒಳ್ಳೆಯದು. ಒಂದು ವೇಳೆ ನಿಮ್ಮ ಬಳಿ ಮಣ್ಣು ಇಲ್ಲ ಅಂತ ಇದ್ದಲ್ಲಿ ಇದೇ ಮಣ್ಣಿನಿಂದ ನೀವು ರೀಪಾಟಿಂಗ್ ಮಾಡಬಹುದು. ಹಾಗೆ ಆ ರೀಪಾಟಿಂಗ್ ಮಾಡುವಾಗಲೂ ಕೂಡ ಗಿಡ ಸ್ವಲ್ಪ ಚಿಕ್ಕದಾಗಿ, ಅಂದ್ರೆ ತುಂಬಾ ಸಮಯದ ನಂತರ ಅಲ್ಲ, ಒಂದು 3-4 ತಿಂಗಳಲ್ಲಿ ನೀವು ರೀಪಾಟಿಂಗ್ ಮಾಡಬೇಕು ಅಂತ ಅಂದುಕೊಂಡಿದ್ದಲ್ಲಿ ಅದನ್ನ ಸ್ವಲ್ಪ ದಿನ ನೆರಳಿನಲ್ಲಿ ಇಡಬಹುದು. ದೊಡ್ಡ ದೊಡ್ಡ ಗಿಡವನ್ನ ನೀವು ರೀಪಾಟಿಂಗ್ ಮಾಡಿದ ನಂತರ ನೆರಳಿನಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ, ಆದ್ರೆ ಅಷ್ಟು ದೊಡ್ಡ ಗಿಡವನ್ನ ನಮ್ಗೆ ಇಡ್ಲಿಕ್ಕೆ ಆಗುದಿಲ್ಲ. ಆಗ ನೀವು ಬಿಸಿಲಿಗೆ ಇಡಬಹುದು. ಆದ್ರೆ ಸ್ವಲ್ಪ ನೀರನ್ನ ಹಾಕುವಾಗ ಸ್ವಲ್ಪ ನೋಡಿಕೊಂಡು ಹಾಕ್ಬೇಕಾಗ್ತದೆ, ಡ್ರೈ ಆಗದಂತೆ ನೀವು ನೋಡಿಕೊಳ್ಬೇಕಾಗ್ತದೆ.
ವಿಲಾಸಿನಿ ಅವರೇ, ನಮ್ಮ ಪ್ರೇಕ್ಷಕರಲ್ಲಿ ಬಹಳಷ್ಟು ಕ್ವೆಶನ್ಗಳಿದ್ದು ಈ ಒಂದು ಗಿಡವನ್ನು ನಡುವುದು ಹೇಗೆ ಅಂತ ಹೇಳಿ ಎಲ್ಲ ಮಾಹಿತಿಯನ್ನ ನಿಮ್ಮ ಒಂದು ಅಭಿಪ್ರಾಯದ ಪ್ರಕಾರ ನಿಮ್ಮ ಅನುಭವದ ಮೇರೆಗೆ ನೀವು ನೀಡಿದ್ದೀರಾ.
ಹೌದು,
ಸೊ ಈ ಇನ್ಫಾರ್ಮೇಶನ್ನ ಕೊಟ್ಟದಕ್ಕಾಗಿ ನಿಮಗೆ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ವಿಲಾಸಿನಿಯವರು ತಾವು ಮಾಡಿದ ಗಿಡವನ್ನೇ ಇಲ್ಲಿ ಮತ್ತೊಂದು ಪಾಟ್ಗೆ ಹೇಗೆ ನಾವು ಗಿಡವನ್ನ ನಡ್ಬೋದು ಮತ್ತು ನಡಬೇಕಾದ್ರೆ ನಾವು ಯಾವೆಲ್ಲ ಪ್ರೊಸೀಜರನ್ನು ಫಾಲೋ ಮಾಡಬೇಕಾಗ್ತದೆ ಆ್ಯಂಡ್ ನೀಟಾಗಿ ಒಂದು ಗಿಡವನ್ನು ನೆಟ್ಟು ಅದನ್ನು ಎಷ್ಟು ದಿನಗಳವರೆಗೆ ನೆರಳಲ್ಲಿ ಇಡಬೇಕು ಮತ್ತು ಅದನ್ನು ಯಾವ ರೀತಿಯಲ್ಲಿ ಬಿಸಿಲಿಗೆ ಎಕ್ಸ್ಪೋಜರ್ ಕೊಡಬೇಕು ಅಂತ ಹೇಳೋದನ್ನು ಎಲ್ಲ ಮಾಹಿತಿಯನ್ನು ನಿಮಗೆ ನೀಡಿದ್ದಾರೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಸೊ ಇಂತಹ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.